ನಮಸ್ಕಾರ ಗೆಳೆಯರೇ, ಇಂದು ನಾವು ಮಾಡ್ತಾ ಇದ್ದೀವಿ ಒಂದು ಸಣ್ಣ ಔಟ್‌ಡೋರ್ ಜ್ವಾಲಾಮುಖಿ ಸ್ಫೋಟ ಪ್ರಯೋಗ.
ಹಾಗಾದ್ರೆ ಬನ್ನಿ ಶುರು ಮಾಡೋಣ.
ವಿನೆಗರ್ ಮತ್ತು ಒಂದು ಬಾಟಲ್ ಮತ್ತು ಬೇಕಿಂಗ್ ಸೋಡಾ ಮತ್ತು ಡಿಶ್ ಸೋಪ್ ಮತ್ತು ಫುಡ್ ಕಲರ್.
ಈಗ ನೋಡಿ, ಪ್ಲಾಸ್ಟಿಕ್ ಬಾಟಲ್ ಮಧ್ಯದಲ್ಲಿ ಇಟ್ಟು ಮಣ್ಣಿನಿಂದ ಬೆಟ್ಟದ ಆಕಾರ ಮಾಡುತ್ತೇವೆ. ಅದನ್ನ JwalaMukhi ಎನ್ನುತ್ತಾರೆ.
ಈ ತರ ಶೇಪ್ ಕೊಡ್ರದಕ್ಕೆ ಹಂಗ ಮೂಲಿಗೆ ಮಾಡ್ಬೇಕು. ಹಿಂಗ ಇಲ್ಲಿಂದ ತುದಿಯಿಂದ ಹಿಂಗ ಹ್ಮ್ ಬರೋಬರ್ ಆಗತೈತಿ ನೋಡ ವಿಡಿಯೋ.
ನೋಡಿ ಗೆಳೆಯರೇ, ಈಗ ನಿಜವಾದ ವ್ಯಾಲ್ಕನೋ ಶೇಪ್ ಬಂದಿದೆ. ಈಗ ಬ್ಲಾಸ್ಟ್ ಮಾಡಲು ಸಿದ್ಧಪಡಿಸೋಣ.
ನೋಡಿ, ಇದು ಡಿಶ್ ಸೋಪ್. ಇದರಲ್ಲಿ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ತಾ ಇದೀವಿ.
ಇದು ಹೆಚ್ಚು ಲಾವಾ ಎಫೆಕ್ಟ್ ಕೊಡ್ತಿದೆ ಬಬಲ್ ಆಗಿ. ಈಗ ನಾವು ಇದಕ್ಕೆ ಫುಡ್ ಕಲರ್ ಅನ್ನು ಒಂದೆರಡು ಹನಿ ಹಾಕ್ತಾ ಇದೀವಿ.
ಇದು ಲಾವಾ ಎಫೆಕ್ಟ್ ಬರೋಕೆ ಬನ್ನಿ ಶುರು ಮಾಡೋಣ. ಇದು ಸ್ಫೋಟದ ಸಮಯ, ಎಲ್ಲರೂ ಹಿಂದೆ ಸರೀರಿ. ಈಗ ನಾವು ಇದ್ರೊಳಗೆ ವಿನೇಗರ್ ಹಾಕುತ್ತಿದ್ದೇವೆ.
बघा ना.
One two three.
Switch off पकड़.
ಹಿಂದೆ. ಇದು ಸ್ಫೋಟದ ಹಿಂದಿನ ವಿಜ್ಞಾನ ಬಹಳ simple. ವಿನೇ ವಿನೇಗರ್ ಅಂದರೆ ಒಂದು ಆಸಿಡ್ ಮತ್ತು ಬೇಕಿಂಗ್ ಸೋಡಾ ಆದರೆ ಬೇಸ್, ಇವೆರಡು ಸೇರೋದ್ರಿಂದ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಉಂಟಾಗುತ್ತದೆ. ಈ ಗ್ಯಾಸ್ ಲಿಕ್ವಿಡ್ ಅನ್ನು ಹೊರಗೆ ತಳ್ಳುತ್ತದೆ. ಅದೇ ಲಾವಾ ಸ್ಫೋಟದ ಲುಕ್ ಕೊಡುತ್ತದೆ. ಗೆಳೆಯರೇ, ಔಟ್ಡೋರ್ ವೋಲ್ಕನಿಕ್ ಪ್ರಯೋಗ ಇದರಲ್ಲಿ ಯಾವ ಭಾಗ ನಿಮಗೆ ಇಷ್ಟ ಆಯಿತು ಕಮೆಂಟ್ನಲ್ಲಿ ಬರೆಯಿರಿ. ಮತ್ತೆ ಆಸಕ್ತಿದಾಯಕ ಪ್ರಯೋಗ ನೋಡೋಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮತ್ತೆ ಭೇಟಿಯಾಗೋಣ ಹೊಸ ಪ್ರಯೋಗದಿಂದ. ಧನ್ಯವಾದಗಳು.